ಬೇಡ ಬೇಡ ಬೇಡ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಯಾದಗಿರಿ ಜಿಲ್ಲೆಯ ವಡಗೇರೆ ತಾಲೂಕಿನ ಹಯ್ಯಾಳ ಬಿ ಗ್ರಾಮದಲ್ಲಿ ನಮ್ಮ ಡಿ ಬಾಸ್ ಅಭಿಮಾನಿಗಳು ನಮ್ಮ ದರ್ಶನ್ ಸರ್ ಅವರ ಹುಟ್ಟು ಹಬ್ಬವನ್ನು ತುಂಬಾನೇ ಸಂಭ್ರಮದಿಂದ ಆಚರಣೆ ಮಾಡಿದ್ರು. ಅಷ್ಟೇ ಅಲ್ಲದೆ ನಮ್ಮ ಡಿ ಬಾಸ್ ಅವ್ರಿಗೆ ಪೂಜೆ ಸಹ ಮಾಡಿದ್ರು, ಮತ್ತು ಇಲ್ಲೊಂದು ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ರು. ಈ ಒಂದು ಸಂಭ್ರಮಾಚರಣೆಯ ಸಂಪೂರ್ಣವಾದ ಚಿತ್ರಣವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ, ಮೊದಲು ನಮ್ಮ ಡಿ ಬಾಸ್ ಅಭಿಮಾನಿಯವ್ರನ್ನ ಫಸ್ಟು ಮಾತಾಡ್ಸ್ಕೊಂಡ್ ಬಂದ್ಬಿಡೋಣ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನಿಮ್ಮೊಂದು ಪರಿಚಯ ಮಾಡ್ಕೊಡಿ ಸರ್.
ಸರ್, ನಮ್ಮ ಹೆಸರು ಬಂದ್ಬಿಟ್ಟು ಪ್ರಭುಲಿಂಗ, ಊರು hayyala B, taluk Vadigera, district Yadgir sir.
Sir, ಇಲ್ಲೊಂದು ಸಂಭ್ರಮಾಚರಣೆ ಮಾಡ್ತಾ ಇದ್ರಿ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಸರ್, ಇವತ್ತು ಇಡೀ ಸ್ಟೇಟ್ಗೆ ಗೊತ್ತಿರೋ ಹಂಗೆ ಡಿ ಬಾಸ್ ಬರ್ಡೇ ಇದೆ ಸರ್. ಅದು ಸೆಲೆಬ್ರೇಷನ್ ಸರ್, ಬೆಳ್ಳಿ ಪರ್ವ.
ಸರ್, ಇದು ವರ್ಷ ವರ್ಷ ಮಾಡ್ತೀರಾ, ಈ ವರ್ಷ ಅಷ್ಟೇ ಮಾಡ್ತೀರಾ?
ಪ್ರತಿ ವರ್ಷ ಸರ್.
ಈ ವರ್ಷ ಮಾಡ್ತಾ ಇದ್ರಿ.
ಹಾಂ ಸರ್.
ಸರ್, ಈಗ ನೀವು ಡಿ ಬಾಸ್ ಅವರ ಅಭಿಮಾನಿ ಆಗೋದಕ್ಕೆ ಕಾರಣ ಸರ್, ಅಂದ್ರೆ ಅವರು ಆಕ್ಟಿಂಗ್ ಇಲ್ಲ ಅವರು ಒಳ್ಳೆ ಕೆಲಸಗಳು ಮಾಡೋದಾ, ಇಲ್ಲ ಡೈರೆಕ್ಟರ್
ಮಾನವೀಯತೆ ಸರ್, ಅವ್ರ ಮಾನವೀಯತೆ ಮಾನವೀಯತೆ ಮತ್ತು ಒಳ್ಳೆ ಕಾರ್ಯಗಳು ಮಾಡ್ತಾರೆ ಸರ್ ಅವರು.
ಮಾನವೀಯತೆ?
ಹಂಗಾಗಿ ನಾವು ಪ್ರತಿ ವರ್ಷ ಬರ್ಡೇ ಸೆಲೆಬ್ರೇಟ್ ಮಾಡ್ತೀವಿ ಸರ್.
ಸರ್, ಈಗ ನೀವು ದರ್ಶನ್ ಸರ್ ಅವ್ರದ್ದು ಯಾವ್ದೋ ಒಂದು ಸಿನಿಮಾನ ಫಸ್ಟ್ ಥಿಯೇಟರ್ ನೋಡಿದ್ರಿ ಸರ್?
ದಾಸ ಸರ್.
ದಾಸ ಫಿಲಂ ನೋಡಿದ್ರಿ ಸರ್.
ಹಾಂ ಸರ್.
ಈಗ ಯಾವ ಸಿನಿಮಾ ಸಿನಿಮಾ ನೋಡ್ಬಿಟ್ಟು ನೀವು ದರ್ಶನ್ ಸರ್ ಅವರ ಅಭಿಮಾನಿ ಆಗ್ಬೇಕಂತ ಅಭಿಮಾನಿ ಆಗಿದ್ರಿ ಸರ್?
ಸರ್, ಅದೇ ಮೊದಲ ಫಿಲ್ಮ್ ನೋಡಿದವರು ದಾಸ್ ಸರ್. ದಾಸಲ್ಲಿಂದ ನಾವು ಸ್ಟಾರ್ಟಿಂಗ್ ಲೇಸಿಂದ ಅವ್ರ ದರ್ಶನ ಅಭಿಮಾನಿ ಸರ್.
ಸರ್, ತುಂಬಾ ಇಷ್ಟ ಆಗಿರುವಂತ ದರ್ಶನ್ ಸರ್ ಅವ್ರದ್ದು ಸಿನಿಮಾ ಯಾವ್ದು ಸರ್ ನಿಮ್ಗೆ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸರ್.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಿಮ್ಗೆ ತುಂಬಾ ಇಷ್ಟ ಆಗಿರೋ.
ಹಾಂ ಸರ್.
ಎಷ್ಟು ಸಲ ನೋಡಿದ್ರಿ ಸರ್?
ಸರ್, ಒಂದು ನಾಲ್ಕೈದು ಸಲ ನೋಡಿ ಸರ್.
ಕಾರಣ ಸರ್?
ಕಾರಣ ಬಂದ್ಬಿಟ್ಟು ಅದು ದೇಶಾಭಿಮಾನದ ಇದೆ ಸರ್, ಹಾಗಾಗಿ ನೋಡಿದ್ವಿ ಸರ್.
ಸರ್, ಇತ್ತೀಚೆಗೆ ಬಿಡುಗಡೆ ಆಗಿ ಸೂಪರ್ ಹಿಟ್ ಆಯ್ತು ಸರ್ ಕಾಟೇರ ಸಿನಿಮಾ. ಆ ಸಿನಿಮಾ ನೋಡಿದಿರಾ ಸರ್?
ಹಾಂ, ನೋಡಿ ಸರ್.
ಯಾವೊಂದು ಸಿನಿಮಾದಲ್ಲಿ ಯಾವೊಂದು ಅಂಶ ಇಷ್ಟ ಆಯ್ತು ಸರ್ ನಿಮ್ಗೆ?
ಸರ್, ರೈತರ ಪರವಾಗಿ ಚಳವಳಿ ಇತ್ತು, ಸ- ಒಂದು ಸಾಮಾಜಿಕ ಕಳಕಳಿ ಇರುವಂತ ಚಿತ್ರ ಸರ್ ಇದು, ಹಾಗಾಗಿ ಚೆನ್ನಾಗಿದೆ ಸರ್.
ಸರ್, ಇವತ್ತು ನಮ್ಮ ದರ್ಶನ್ ಸರ್ ಅವರ ಹುಟ್ಟುಹಬ್ಬದ ವಿಶೇಷವಾಗಿ ಡೆವಿಲ್ ಸಿನಿಮಾದ ಟೀಸರ್ ರಿಲೀಸ್ ಆಯ್ತು, ನೋಡಿದ್ರ ಸರ್?
ಹಾಂ, ನೋಡಿ ಸರ್.
ಸರ್, ಹೆಂಗ ಅನ್ಸ್ತು ಟೀಸರ್?
ಚೆನ್ನಾಗಿದೆ ಸರ್.
ಸರ್, ಇಷ್ಟೊತ್ತು ನಿಮ್ಮ ಒಂದು ಅಭಿಪ್ರಾಯನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
Thanks sir.
ಹಾ, ಕರೆಕ್ಟ್ ಆಗಿ ನೋಡಿ, ಕರೆಕ್ಟ್.
ಹ್ಮ್ ಹಾಂ, ಮಾಡಿ ಸರ್, ನಿಮ್ಮ ಪಾಡಿಗೆ ನೀವು ಪೂಜೆ ಮಾಡಿ ಸರ್. ಏ ಹಿಂದ್ಗಡೆ ಯಾರೋ ಟಾರ್ಚ್ ಹಾಕೊಂಡ್ರೆ ಆಫ್ ಮಾಡೋ.
ಮತ್ತೆ ಹಂಗೆ ನೋಡ ನಾಳೆಗೆ ಮತ್ತೆ ನೋಡ್ಲ ಬಿರಿಯಾನಿ.
ಏ ಅಡ್ಡ ಯಾರು ತಿರ್ಗಾಬೇಡ್ರಿ.
ಕುಂಬಳಕಾಯಿ ತಂಬರಿ ಅದು.
ಬರ್ರಿ.
ಚಂದ್ರ.
ಏ ಅಡ್ಡಾಡ್ಬೇಡ್ರಿ ಮಿಡ್ಲಲ್ಲಿ.
ಕಟ್ ಮಾಡ್ಬೇಡ, ಕಟ್ ಮಾಡಿ ಎಲ್ಲರೂ ಹತ್ರ ಆಯ್ತು ಹಂಗೆ ಹತ್ರ. ಏ ಮಲ್ಕಮ್ಮ ಮತ್ತೆ ಹಂಗೆ. ಹತ್ತು ಹತ್ತು.
Happy birthday to you.
ಹಂಗೆ ನೀಟಾಗಿ ತೆಗೆದ್ಬಿಡ್ರಪ್ಪ ಹಂಗೆ. ಸಾಕ್ ಸಾಕ್ ಸ್ವಲ್ಪ ಲೈಟ್ ಬೆಳಕ್ ಬಿಡ್ರಪ್ಪ ಹಂಗೆ. ಯಾರು ಕೊಡ್ತೀರಿ ಅದು? ನಿಮಗೆ ನೀವು ತಿರ್ತೀರಿ ಮತ್ತೆ ಯಾರಿಗೆ ಬೇರೆ ತಿರ್ಸ್ಬೇಕು ಮಾಡಿ ಏನು ಕರೆಯಣ್ಣ. ತಿನ್ ತಿನ್ನ ಸಿದ್ಮ ಏನ್ ನೋಡ್ತೇನೆ ಕಡಿ ನೋಡಿದ್ರೆ ಬರ್ತೇನೆ.
ವಿಡಿಯೋ ವಿಡಿಯೋ ತಿನ್ರಿ ತಿನ್ರಿ ತಿನ್ರಿ.
ಏ ಹೋಗ್ ಹೊಡಿತ್ ಬಾ ನಾನು. ಹೊಡಿತ್ ಬಾ ಹೊಡಿತ್.
ಸ್ವಲ್ಪ ಹಿಂದೆ ಬರ್ರಿ, ಹಿಂದೆ ಬಾ.
ಈಗ ಸರಿ ಬಾ ಈ ಕಡೆ ಸರಿ. ಹೋಗ್ ಹೋಗ್ ಹೋಗ್.
ಏ ತಿನ್ಬರ್ಲಿ.
ಈಗ ಈ ಕಡೆ ನೋಡ್ರಿ, ಅಲ್ಲಿ ಅಲ್ಲಿ ಈ ಕಡೆ ನೋಡ್ರಿ ಎಲ್ರು. ಮುದ್ಯ ಈ ಕಡೆ ನೋಡಿ ಎಲ್ಲಾರನ್ನ. ಈ ಕಡೆ ನೋಡ್ಸ್ಕ ಎಲ್ಲರೂ ಕೇಳ. ಮುತ್ಯಾಗ ಆಯ್ತು ಮೊದಲು ನಮ್ಮ ದೇವನ ತಿನ್ಸು. ಏ ಅಂಡಿಕರು ಅಣ್ಣ ವಿಡಿಯೋ ಮಾಡ್ತಾರೆ.
ಬರ್ರಿ.
ಏ ತಡ್ರೆ ತಡ್ರೆ, ಕೇಕ್ ಕಟ್ ಮಾಡ್ಬೇಡ್ರಿ. ಏ ತಡ್ರೆ ತಡ್ರೆ, ಕೇಕ್ ಕಟ್ ಮಾಡ್ಬೇಡ್ರಿ.